ಮಾಣಿಕ್ಯ ಧರಿಸುವವರ ಜೀವನದಲ್ಲಿ ಸಂಪತ್ತಿಗೆ ದಾರಿ ತೋರಿಸುವ ರತ್ನ. ಮಾಣಿಕ್ಯವನ್ನು ಧರಿಸುವುದರಿಂದ ದುಷ್ಟಶಕ್ತಿಗಳಿಂದ ರಕ್ಷಣೆ, ಧೈರ್ಯ, ಆರೋಗ್ಯ ಮತ್ತು ಆರ್ಥಿಕ ಸುಸ್ಥಿತಿಗೆ ದಾರಿ ತೆರೆದುಕೊಳ್ಳುತ್ತದೆ. ಇದು ಧರಿಸುವವರ ಬದುಕಿಗೆ ಶಕ್ತಿಯ ಚೈತನ್ಯ ತುಂಬುತ್ತದೆ. ಮಾಣಿಕ್ಯ ಧರಿಸುವ ಲಾಭಗಳು: ರಾಜಯೋಗ ಮತ್ತು ಶ್ರೀಮಂತತೆಯ ಚಿಹ್ನೆ, ಮನೋಬಲ ಮತ್ತು ಆತ್ಮವಿಶ್ವಾಸದಲ್ಲಿ ಬೆಳವಣಿಗೆ, ಆರೋಗ್ಯದ ಸ್ಥಿರತೆ ಮತ್ತು ರಕ್ತದೊತ್ತಡ ನಿಯಂತ್ರಣ, ಸೂರ್ಯನ ಶಕ್ತಿಯನ್ನು ಸೆಳೆಯುವ ಮೂಲಕ ಜೀವನದಲ್ಲಿ ಬೆಳಕು ಮತ್ತು ಯಶಸ್ಸು, ಅಧಿಕಾರ ಸ್ಥಾನ, ಗೌರವ ಮತ್ತು ಹೆಸರು. ಸೂರ್ಯನ ಚೈತನ್ಯ ನಿಮ್ಮ ವಶದಲ್ಲಿ. ಮಾಣಿಕ್ಯ ಧರಿಸಿ ಸಂಪತ್ತಿನ ಬೆಳಕಿನಿಂದ ಹೊಳೆಯಿರಿ. ನಿಮ್ಮ ಸಂಪೂರ್ಣ ಯಶಸ್ಸಿಗಾಗಿ ಮಾಣಿಕ್ಯದ ಕುರಿತು ತಿಳಿಯಲು ಇಂದೇ ಸಂಪರ್ಕಿಸಿ. ಜ್ಯೋತಿಷಿಗಳು ಮತ್ತು ವಾಸ್ತು ತಜ್ಞರಾದ ಭಕ್ತವತ್ಸಲಾಚಾರ್ಯ. ಸ್ಥಳ ಯಲಹಂಕ, KR. Puram, Bengaluru.